ಎಲ್ಲ Bharat Darshan ವೀಕ್ಷಕರಿಗೆ ನಮಸ್ಕಾರ. ಧಮ್ಮ ಸೀರೀಸ್ನ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಜೊತೆ ರಾಮಜೀ ಲಿಂಬಾರೆ ಸರ್ ಅವರು ಇದ್ದಾರೆ. ಅವರು ಅದರ ಮುಂದುವರಿದ ಭಾಗವಾಗಿ ಮಾತನಾಡಲಿದ್ದಾರೆ. ಇವರು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸರ್, ಬೌದ್ಧ ಧರ್ಮದಲ್ಲಿ ಅಷ್ಟಾಂಗಿಕ ಮಾರ್ಗದ ಬಗ್ಗೆ ಬಹಳಷ್ಟು ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು ಏನಾದರೂ ವಿವರಣೆ ಕೊಡ್ಬೋದಾ?
ಆಯಿತು. ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧರು ತಮ್ಮ 500 ಶಿಷ್ಯ ಜೊತೆಯಲ್ಲಿ ಶ್ರಾವಸ್ತಿಯಲ್ಲಿ ವಾಸ ಮಾಡುವಾಗ ಅವರು ತಮ್ಮ ಶಿಷ್ಯರಿಗೆ ಬೋಧನೆ ಮಾಡ್ತಾರೆ. ಅಲ್ಲಿ 500 ಶಿಷ್ಯರು ಇರ್ತಾರೆ. ಅಲ್ಲಿ ಅವಾಗ ಅವರು ಏನು ಹೇಳ್ತಾರೆ ಅಂದರೆ, ಈ ಅಷ್ಟಾಂಗಿಕ ಮಾರ್ಗ ಬಗ್ಗೆ, ಮಗ್ಗಾನಂ ಅಠಾಂಗಿಕೋ ಸೇಠೋ ಸಚ್ಚಾನಂ ಚತುರೋಪದ ವಿರಾಗೋ ಧಮ್ಮಾನಂ ಸೇಠೋ ದ್ವೀಪದಾನಂಚ ಚಕ್ಕುಮ. ಅಂದರೆ ಮಾರ್ಗಗಳಲ್ಲಿ ಅಷ್ಟಾಂಗಿಕ ಮಾರ್ಗ ಶ್ರೇಷ್ಠ ಇದೆ. ಆಮೇಲೆ ಸತ್ಯ ಇದೆಯಲ್ಲ, ಸತ್ಯಗಳಲ್ಲಿ ನಾಲ್ಕು ಆರ್ಯ ಸತ್ಯ ಶ್ರೇಷ್ಠ ಇದೆ. ಆಮೇಲೆ ಧರ್ಮದಲ್ಲಿ ವಿರಾಗ ಅದು ಶ್ರೇಷ್ಠ ಇದೆ. ಆಮೇಲೆ ದ್ವೀಪದ ಅಂದರೆ ಮನುಷ್ಯರಲ್ಲಿ ಬುದ್ಧರು ಶ್ರೇಷ್ಠ ಅಂತ ಅವರು ಅಲ್ಲಿ ಬೋಧನೆ ಮಾಡ್ತಾರೆ ಅಷ್ಟಾಂಗಿಕ ಮಾರ್ಗ ಬಗ್ಗೆ. ಇದು ಅಷ್ಟಾಂಗಿಕ ಮಾರ್ಗ, ಇದು ಮಾರ್ಗ ವರ್ಗದಲ್ಲಿ ಧಮ್ಮಪದನಲ್ಲಿ ಇದು ಒಂದು ಗಾಥ ಇದೆ. ಈಗ ಅಷ್ಟಾಂಗಿಕ ಮಾರ್ಗ ಹೇಳಬೇಕಾದ್ರೆ ನಿಮಗೆ ಮೊದಲು ನಾವು ನಾಲ್ಕು ಆರ್ಯ ಸತ್ಯ ಏನಿದೆಯಲ್ಲ ಅದನ್ನು ಫಸ್ಟ್ ಡಿಸ್ಕಷನ್ ಮಾಡಬೇಕಾಗತ್ತೆ. ಯಾಕಂದರೆ ಇದು ಅಷ್ಟಾಂಗಿಕ ಮಾರ್ಗ ನಾಲ್ಕು ಆರ್ಯ ಸತ್ಯದ ನಾಲ್ಕನೇ ಸತ್ಯ. ಸೊ ಒಂದನೇ ಸತ್ಯ ಯಾವುದಿದೆ? ದುಃಖ ಇದೆ. ಎರಡನೇ ಸತ್ಯ ದುಃಖದ ಕಾರಣ ಇದೆ. ಮೂರನೇದು ದುಃಖ ನಿರೋಧ. ನಾಲ್ಕನೇದು ದುಃಖ ನಿರೋಧ ಗಾಮಿನಿ ಪತಿಪದ, ಅಂದರೆ ಅದೇ ಅಷ್ಟಾಂಗಿಕ ಮಾರ್ಗ. ಸೊ ಮೊದಲು ನಾವು ಡಿಸ್ಕಷನ್ ಮಾಡೋಣ ಯಾವುದು? ದುಃಖದ ಬಗ್ಗೆ. ದುಃಖದ ಬಗ್ಗೆ ಬುದ್ಧರು ಏನು ಹೇಳ್ತಾರೆ ಅಂದರೆ, ಜಾತಿ ಜರಾ ವ್ಯಾಧಿ ಮರಣಂ ದುಃಖಂ ಯಂಪಿ ಇಚ್ಛಂ ನ ಲಭತಿ ತಂಪಿ ದುಃಖಂ ಅಪ್ಪಪಿಯೋಗೆ ಸಂಪಯೋಗೆ ದುಃಖಂ.
ಪಿಯೋಗೆ ವಿಪಯೋಗೆ ದುಃಖಂ, ಪಂಚಖಂಡೇಸು ಉಪಾದಾನೇಸು ದುಃಖಂ. ಅಂದರೆ ಜಾತಿ, ಜರ, ವ್ಯಾಧಿ, ಮರಣಂ ದುಃಖಂ.
ಏನು ಸರ್ ಅದು ಜಾತಿ ಅಂದರೆ?
ಜಾತಿ ಅಂದರೆ ಜನ್ಮ, ಜನ್ಮ ದುಃಖ ಇದೆ. ಆಮೇಲೆ ಓಲ್ಡ್ ಏಜ್ ಇದೆ ಅಲ್ಲ,
ವೃದ್ಧಾಪ್ಯ.
ಅದು, ಆಮೇಲೆ ವ್ಯಾಧಿ, ಆಮೇಲೆ ಮರಣ, ಇದು ದುಃಖ. ಈಗ ಜಾತಿ ಅಂದರೆ ಈಗ ತಾಯಿ ಗರ್ಭಿಣಿ ಧಾರಣ ಆದಾಗ ಅಂದಿನಿಂದ ಪ್ರಸವ ಆಗೋವರೆಗೂ, ಅಂದರೆ ಹೆರಿಗೆ ಆಗೋವರೆಗೂ, ಈಗ ಜನ್ಮ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ.
ಸರ್
ಯಾಕಂದರೆ ಕನ್ಸೆಪ್ಷನ್ ಆಗುತ್ತಲ್ಲ, ಅದು ಕನ್ಸೆಪ್ಷನ್ ಪೀರಿಯಡ್ದಿಂದ ಪ್ರಸವ ಆಗೋವರೆಗೂ ಅಲ್ಲಿ ಜನ್ಮ ಅಂತ ಹೇಳ್ತಾರೆ. ಆ ಜನ್ಮ ದುಃಖ ಹೇಗೆಂದರೆ, ಈಗ ತಾಯಿ ಹೊಟ್ಟೆಯಲ್ಲಿ ಮಗು ಇರುವಾಗ ಹೊರಗಡೆ ಬರಬೇಕಾದ್ರೆ ಅದು ಅಳಕ್ಕೆ ಶುರು ಮಾಡುತ್ತೆ ಮಗು.
ಬಂದ ನಂತರ.
ಬಂದ ನಂತರ, ಹೊರಗಡೆ ಬಂದ ನಂತರ, ತಾಯಿ ಗರ್ಭದಿಂದ ಹೊರಗಡೆ ಬಂದರೆ ಅದು ಅಳಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಯಾಕಂದರೆ ಈ ಬಾಹ್ಯ ಜಗತ್ತಿದ್ದು ಅದಕ್ಕೆ ಪರಿಣಾಮ ಆಗುತ್ತೆ.
ಹ್ಞೂ ಹ್ಞೂ
ಅದು ಗಾಳಿ ಆಗಲಿ ಅಥವಾ ಈ ಕ್ಲೈಮೇಟ್ ಆಗಲಿ ಬೇರೆ ಯಾವುದೂ ಇದೆಯಲ್ಲ. ಯಾಕಂದರೆ ಇಷ್ಟು ದಿವಸ ಅದು ಗರ್ಭಿಣಿ, ಇದು ತಾಯಿ ಹೊಟ್ಟೆಯಲ್ಲಿ ಇರುವಾಗ ಅದು ಪ್ರೊಟೆಕ್ಷನ್ ಇರುತ್ತೆ ಅಲ್ಲಿ, ಅದರಲ್ಲಿ ಏನು ತೊಂದರೆ ಆಗೋದಿಲ್ಲ.
ತಾಯಿ ಗರ್ಭದಲ್ಲಿತ್ತು.
ಹೊರಗಡೆ ಬಂದಾಗ ಮಾತ್ರ ಅದನ್ನು ಅಳಕ್ಕೆ ಶುರು ಮಾಡುತ್ತೆ. ಅಂದರೆ ಅದು ಬಾಡಿ ಎಷ್ಟೊಂದು ಮೆತ್ತಗಿರುತ್ತೆ ಅಂದರೆ ಹತ್ತಿ ಇರುತ್ತಲ್ಲ, ಅಷ್ಟು ಮೆತ್ತಗಿರುತ್ತೆ ಅದು ಬಾಡಿ.
ಹಾಂ
ಸೊ ಏನಾರ ಟಚ್ ಆದರೆ ಅದಕ್ಕೆ ಆ ಮಗು ಭಾಳ ನೋವಾಗುತ್ತೆ, ಅದು ಆಗೋದಕ್ಕೆ ಅಳ್ಳಕ್ಕೆ ಶುರು ಮಾಡ್ತದೆ ಅದು ಮಗು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಶುರು ಆಗುತ್ತೆ ನೋಡಿ ದುಃಖ. ಸೊ ಈ ದುಃಖ ಜಾತಿ, ಜರ, ವ್ಯಾಧಿ, ಮರಣಂ ದುಃಖಂ, ಈ ಜಾತಿ, ಇದು ಜಾತಿಯಿಂದ ದುಃಖ ಶುರು ಆಯಿತು.
ಅಂದರೆ ಧಮ್ಮದಲ್ಲಿ ಜಾತಿ ಅಂದ್ರೆ ಬೇರೆ ಥರದ ಅರ್ಥ ಇದೆ ಸರ್.
ಹಾಂ, ಅದು ಬೇರೆ ಜಾತಿ ಅಂದರೆ ಬೇರೆ ಬೇರೆ ಜಾತಿ ಅದು ಹೇಳ್ತಾರೆ, ಬಟ್ ಇದರಲ್ಲಿ ಜಾತಿ ಅಂದರೆ ಜನ್ಮ.
ಹ್ಞೂ ಹ್ಞೂ ಜನ್ಮ.
ಸೊ ಇದೇ ಇದು. ಸೊ ಇದು ಜನ್ಮ ದುಃಖ ಇದೆ.
ಹ್ಞೂ
ಜರ, ಜರ ಅಂದರೆ ಓಲ್ಡ್ ಏಜ್. ಈಗ ಓಲ್ಡ್ ಏಜಿಗೆ ಡೆಫಿನೇಷನ್ ಹೇಗೆ ಮಾಡ್ತಾರೆ? ಓಲ್ಡ್ ಏಜ್ ಅಂದರೆ ನಮಗೆ ಸರಿಯಾಗಿ ಕಣ್ಣಿಗೆ ಕಾಣಿಸೋದಿಲ್ಲ, ಸರಿಯಾಗಿ ಕಿವಿ ಕೇಳಿಸೋದಿಲ್ಲ ಅಲ್ವಾ, ನಮಗೆ ಶಕ್ತಿ ಕಡಿಮೆ ಆಗಿರ್ತದೆ, ನಡಿಬೇಕಾದ್ರೆ ಒಂದು ಕೈಯಲ್ಲಿ ಕೋಲು ತೊಗೊಂಡು ನಡಿಬೇಕಾಗತ್ತೆ, ಮನುಷ್ಯ ಬೆಂಡಾಗ್ತಾನೆ ಅಲ್ವಾ.
ಹ್ಞೂ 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 ಹೌದು,
ಇದು ಎಲ್ಲ
ವೃದ್ಧಾಪ್ಯ.
ವೃದ್ಧಾದ್ದದು ಅಲ್ವಾ.
ಹ್ಞೂ
ಸೊ ಆವಾಗ ತುಂಬ ಇದು ಆಗುತ್ತೆ, ದುಃಖ ಆಗುತ್ತೆ. ನಾನು ಇದು ಹೆಂಗಿರುವಾಗ ಎಷ್ಟು ನಡೀತಾ ಇದೆ, ಓದ್ತಾ ಇದೆ, ಹೋಗ್ತಾ ಇದೆ, ಅಲ್ಲಿ ಬೇಕಾದಷ್ಟು ಚಟುವಟಿಕೆ ಇರ್ತದು.
ಹೌದು. ಹ್ಞೂ
ಈಗ ವೃದ್ಧ ಆದಮೇಲೆ ಅವನಿಗೆ ಇದು ಮಾಡ್ಲಿಕ್ಕಾಗೋದಿಲ್ಲ ಅವನಿಗೆ, ಕಷ್ಟ ಆಗುತ್ತೆ.
ಹ್ಞೂ ಕಷ್ಟ ಆಗುತ್ತೆ. ಹ್ಞೂ
ಕೂತ್ಕೋಬೇಕಾದ್ರೆ ಕಷ್ಟ, ಏಳಬೇಕಾದ್ರೆ ಕಷ್ಟ, ನೋಡಬೇಕಾದ್ರೆ ಕಷ್ಟ, ಕೇಳಬೇಕಾದ್ರೆ ಕಷ್ಟ, ಊಟ ಮಾಡಬೇಕಾದ್ರೆ ಕಷ್ಟ, ಎಲ್ಲಿ ಹೊರಗಡೆ ಹೋಗಬೇಕಾದ್ರೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ದುಃಖ ಇದು.
ತುಂಬ ಯೌವನವನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿರೋಂಥ ಸಂದರ್ಭ ಇದ್ದಾಗ ಅದೇ ಯೌವನ ಅನುಭವಿಸಿ ಬಂದಿರೋ ವ್ಯಕ್ತಿ ವೃದ್ಧಾಪ್ಯಕ್ಕೆ ಬಂದಾಗ ಭಾಳ ದುಃಖ ಅನುಭವಿಸುತ್ತಾನಂತ ಅನಿಸುತ್ತೆ ಸರ್.
ಹೌದು ಹೌದು, ದುಃಖ ಆಗುತ್ತೆ ಅದು. ಅದು ಜಾತಿ ಜರ ವ್ಯಾಧಿ, ಇದು ಜರ, ಇದು ಜರ ಇತ್ತು. ವ್ಯಾಧಿ, ವ್ಯಾಧಿ ಅಂದರೆ ಡಿಸೀಸ್, ರೋಗ.
ರೋಗ.
ಈಗ ಮನುಷ್ಯಗೆ ಎಷ್ಟು ರೋಗ ಇದೆ ನೀವು ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಈಗ ಪ್ರತಿಯೊಂದು ನಮ್ಮದು ಶರೀರದ ಒಂದು ಪ್ರತಿಯೊಂದು ಅಂಗ ಅಂಗ ತಗೊಳ್ರಿ, ಕಿವಿ ತಗೊಳ್ರಿ, ಮೂಗು ತಗೊಳ್ರಿ, ಬಾಯಿ ತಗೊಳ್ರಿ, ನಿಮ್ಮ ದೇಹ ತಗೊಳ್ರಿ, ನಮ್ಮ ಹಾರ್ಟ್ ತಗೊಳ್ರಿ, ಲಂಗ್ಸ್ ತಗೊಳ್ರಿ, ಕಿಡ್ನಿ ತಗೊಳ್ರಿ, ಯಾವುದೋ ನಮ್ಮ ಶರೀರದಲ್ಲಿ ಎಷ್ಟು ಅಂಗಗಳು ಇದೆಯಲ್ಲ ಅಷ್ಟು ಅಂಗಗಳಿಗೆ ಒಂದೊಂದು ರೋಗ ಇದೆ.
ಹ್ಞೂ ಹ್ಞೂ ಹೌದು.
ತಲೆಗೂ ರೋಗ ಇದೆ, ಮೆಂಟಲ್ ಅದು ರೋಗ ಇದೆ.
ಹ್ಞೂ ಹ್ಞೂ
ಈಗ ಕೆಲವೊಬ್ಬರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕೆಲವರಿಗೆ ಲಂಗ್ಸ್ ಪ್ರಾಬ್ಲಮ್ ಇದೆ, ಕೆಲವರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ಕೆಲವೊಬ್ಬರಿಗೆ ಕ್ಯಾನ್ಸರ್ ಇದೆ, ಕೆಲವರಿಗೆ ಕಣ್ಣಿನ ಪ್ರಾಬ್ಲಮ್ ಇದೆ.
ಹ್ಞೂ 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 ಒಬ್ಬೊಬ್ರಿಗೆ ಒಂದೊಂದು ಥರದ ರೋಗ.
ಒಂದೊಂದು ಥರದ್ದು ಪ್ರಾಬ್ಲಮ್ ಇದೆಯಲ್ಲ.
ಹ್ಞೂ
ಸೊ ಇದರಲ್ಲಿ ದುಃಖ ಇದೆಯಲ್ಲ, ಅದು ವ್ಯಾಧಿ ಅಂದ್ರೆ ದುಃಖ.
ಹ್ಞೂ
ಈ ದುಃಖದಲ್ಲಿ ಹೋಗ್ತಾನಲ್ಲ ಅವನು ವ್ಯಾಧಿ.
ಹ್ಞೂ ಹ್ಞೂ
ಅದಕ್ಕೆ ಈ ನಮ್ಮ ಶರೀರ ಏನಿದೆಯಲ್ಲ, ಶರೀರ ಅದು ದುಃಖದ ಮನೆ.
ಹ್ಞೂ
ಅದು
ಹ್ಞೂ
ಇಷ್ಟೊಂದು ರೋಗಗಳು ಇದೆ ನಮ್ಮ ಶರೀರದಲ್ಲಿ.
ನೋಡಿ ಸರ್. ಹಾಂ
ಕ್ಯಾನ್ಸರ್ ಇದೆ, ಹಾರ್ಟ್ ಇದೆ, ಮೆಂಟಲ್ ಇದೆ ಅಲ್ವಾ, ಬ್ಲಡ್ ಪ್ರೆಷರ್ ಇದೆ, ನಿಮಗೆ ಶುಗರ್ ಇದೆ, ಡಯಾಬಿಟಿಸ್ ಇದೆ.
ಹಾಂ ಹೌದು. ಹಾಂ ಡಯಾಬಿಟಿಸ್ ಇದೆ. ಹಾಂ
ಸೊ ಈ ಮನೆ ಇದು, ಈ ಶರೀರ ಏನಿದೆಯಲ್ಲ, ಈ ಶರೀರ ರೋಗದ ಗ್ರಹ ಮನೆ,
ಹ್ಞೂ ಹಾಂ ಮನೆ, ರೋಗದ ಮನೆ.
ರೋಗದ ಮನೆ.
ಹ್ಞೂ
ಈ ರೋಗ ಬಿಟ್ಟರೆ ಶರೀರ ಒಳಗಡೆ ಏನೂ ಇಲ್ಲ.
ಏನೂ ಇಲ್ಲ.
ಸೊ ಈ ರೋಗ ಬಂದರೆ ಮನುಷ್ಯಗೆ ದುಃಖ ಇದೆ.
ಹ್ಞೂ
ಈ ದುಃಖದಿಂದ, ಈ ರೋಗದಿಂದ ಮನುಷ್ಯಗೆ ದುಃಖ ಆಗುತ್ತೆ.
ದುಃಖ ಆಗುತ್ತೆ.
ಸೊ ದುಃಖ ಎದರಲ್ಲಿ ಇದೆ?
ಹ್ಞೂ
ಜನ್ಮದಲ್ಲಿ ದುಃಖ ಇದೆ, ಆಮೇಲೆ ವೃದ್ಧಾವಸ್ಥೆಯಲ್ಲಿ ದುಃಖ ಇದೆ, ಈ ಡಿಸೀಸ್ ಇದೆ, ರೋಗ ಇದೆಯಲ್ಲ, ರೋಗದಲ್ಲಿ ದುಃಖ ಇದೆ.
ಹ್ಞೂ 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 ಹ್ಞೂ
ಲಾಸ್ಟ್ ಬರೋದು ಮರಣ.
ಹ್ಞೂ
ಮರಣ ಆದಮೇಲೆ, ಮೃತ್ಯು ಆದಮೇಲೆ ಮನುಷ್ಯಗೆ ದುಃಖ ಆಗುತ್ತೆ.
ಹ್ಞೂ
ಸೊ ಜಾತಿ ಜರ ವ್ಯಾಧಿ ಮರಣಂ ದುಃಖಂ.
ಹ್ಞೂ
ಆಮೇಲೆ ನೆಕ್ಸ್ಟ್ ಏನು ಬರುತ್ತೆ? ಎಂಪಿ ಇಚ್ಛಂ ನ ಲಭತಿ ತಂಪಿ ದುಃಖಂ. ಅಂದರೆ ನಿಮಗೆ ಯಾವುದೋ ವಸ್ತು ಸಿಗೋದಿಲ್ಲೋ ಅದು ಅದರಿಂದ ನಿಮಗೆ ದುಃಖ ಆಗುತ್ತೆ.
ಹ್ಞೂ ಇಷ್ಟಪ್ಪ.
ನೀವು ಯಾವ ಇಚ್ಛಾ ಪಡಿತೀರೋ, ಯಾವ ವಸ್ತುಗೆ ನೀವು ಇಚ್ಛಾ ಪಡಿತೀರೋ ಆ ವಸ್ತು ನಿಮಗೆ ಸಿಗಲಿಲ್ಲ ಅಂದರೆ ಮನುಷ್ಯಗೆ ದುಃಖ ಆಗುತ್ತೆ ಅನ್ನೋದದು.
ಹೌದು.
ಈಗ ಫಾರ್ ಎಕ್ಸಾಂಪಲ್ ನೀವು ಚೆನ್ನಾಗಿ ಒಂದು ಬಂಗ್ಲೆ ಕಟ್ಟಬೇಕಂತ ಆಸೆ ಇದೆ ನಿಮಗೆ, ಒಂದು ಒಳ್ಳೆ ಬೆಂಜ್ ಕಾರ್ ತೊಗೋಬೇಕಂತ ಆಸೆ ಇದೆ ಅಲ್ವಾ, ಒಂದು 100 500 ಎಕರೆ ಜಮೀನು ತೊಗೋಬೇಕಂತ ಆಸೆ ಇದೆ. ಸೊ ಮನುಷ್ಯಾಗ ಆಸೆ ಇರುತ್ತೆ. ಅವ್ ದೊಡ್ಡವನಿಗೆ ಅಷ್ಟೇ ಆಸೆ ಇರುತ್ತೆ, ಬಡವನಿಗೆ ಎಷ್ಟು ಮಾಡ್ಬೇಕು ಅದನ್ನು ಆಸೆ ಇದ್ದೇ ಇರುತ್ತೆ ಅವನಿಗೆ. ಜವಳಿ ತೊಗೋಬೇಕಂತ ಆಸೆ ಇರುತ್ತೆ ಅಲ್ವಾ ಮನುಷ್ಯಗೆ. ಅದು ಯಾವಾಗ ಸಿಗೋದಿಲ್ಲ ನಿಮಗೂ, ಆವಾಗ ಮನುಷ್ಯಗೆ ದುಃಖ ಆಗುತ್ತೆ, ದುಃಖ ಶುರು ಆಗುತ್ತೆ.
ದುಃಖ ಸ್ಟಾರ್ಟ್ ಆಗುತ್ತೆ.
ಇನ್ನು ನಮ್ಮ ಇಲ್ಲಪ್ಪ ನಾನು ಏನು ಮಾಡಬೇಕು ಅನ್ನೋದು ಅದು ದುಃಖ ಶುರು ಆಗುತ್ತೆ. MP ಇಚ್ಛಂ ನ ಲಭತಿ ಅಂದರೆ ಏನು ಇಚ್ಛಾ ಮಾಡ್ತಾನವನು ಅದು ಅವನಿಗೆ ಸಿಗಲಿಲ್ಲ ಅಂದರೆ ದುಃಖ ಆಗುತ್ತೆ. ಅಪಪಿಯೋಗೆ ಸಂಪಯೋಗೆ ದುಃಖಂ. ಅಪ್ರಿಯ ಜನರಿರ್ತಾರಲ್ಲ, ಅಪ್ರಿಯ ಜನರಲ್ಲಿ ಸಂಗತಿ, ಈಗ ಸಂಗತಿ ಅಂದರೆ ನಮ್ಮ ಮನುಷ್ಯ ಯಾವ ಕೆಟ್ಟ ಹೋಗ್ತಾನಂದರೆ, ಒಳ್ಳೆ ಸಂಗತಿ ಇದ್ದರೆ ಚೆನ್ನಾಗಿರ್ತಾನೆ, ಕೆಟ್ಟ ಸಂಗತಿ ಇದ್ದರೆ ಕೆಟ್ಟ ಹೋಗ್ತಾನೆ ಅವನು ಅಲ್ವಾ. ಅದು ದಾರಿ ತಪ್ಪಿದ ಮಗ ಅಂತ ಹೇಳ್ತಾನೆ ನೋಡಿ, ಸಹವಾಸ ಏನು ಇದು ಇದೆಯಲ್ಲ ದೋಷದಿಂದ ಮನುಷ್ಯ ಕೆಟ್ಟ ಹೋಗ್ತಾನೆ ಅವನು.
ಸಹವಾಸ ದೋಷದಿಂದ. ಒಳ್ಳೆಯವ್ರ ಸಹವಾಸ ಮಾಡಿದರೆ ಒಳ್ಳೆಯವರಾಗಿರ್ತಾರೆ, ಕೆಟ್ಟವ್ರ ಸಹವಾಸ ಮಾಡಿದರೆ ಕೆಟ್ಟವರಾಗಿರ್ತಾರೆ.
ಕೆಟ್ಟವರಾಗಿರ್ತಾರೆ. ಇದರಲ್ಲಿ ಏನಂದರೆ ಅಪ್ರಿಯ ಜನ, ಈ ಕೆಟ್ಟವರು ಅಂತ ಹೇಳೋದು ಇದು ಇದೆಯಲ್ಲ, ಅದಕ್ಕೆ ಅಪ್ರಿಯ ಜನ. ಅಪ್ರಿಯ ಜನ ಅಂದರೆ ಕೆಟ್ಟವರು ಅಂತ ಹೇಳ್ಬೋದು ನಾವು. ಅಪ್ರಿಯ ಜನ ಸಂಗತಿ ನಿಲ್ಲಿದ್ದರೆ ಅವಾಗ ನಮಗೆ ದುಃಖನೇ ಆಗುತ್ತೆ. ಯಾಕಂದರೆ ಅಲ್ಲಿ ಯಾವುದೋ ಒಳ್ಳೆ ಮಾತಾಗೋದಿಲ್ಲ, ಅಲ್ಲಿ ಬರೀ ಕೆಟ್ಟ ಕೆಟ್ಟ ಮಾತನ್ನೇ ನಡೀತದೆ ಅದು. ಅದಕ್ಕೆ ಮನುಷ್ಯರಿಗೆ ದುಃಖ ಆಗುತ್ತೆ. ಪಿಯೋಗೆ ವಿಪಯೋಗೆ ದುಃಖಂ. ಈಗ ಪ್ರಿಯ ಜನರಿಗೆ ನಾವು ಬಿಟ್ಟು ಹೋದರೆ ಅದೂ ನಮ್ಗೆ ದುಃಖನೇ ಆಗುತ್ತೆ ಅಲ್ವಾ.
ಹೌದು.
ಈಗ ಮನೆಯಿಂದ ಒಂದು ಹೆಣ್ಮಗು ಮದುವೆ ಆದಮೇಲೆ ಹೋಗ್ಬೇಕಾದ್ರೆ ಆ ಹೆಣ್ಮಗು ಭಾಳ ದುಃಖ ಆಗುತ್ತೆ ಪಾಪ. ತಾಯಿ ಬಿಡಬೇಕು, ತಂದೆ ಬಿಡಬೇಕು, ತಮ್ಮ ಅಣ್ಣ ಎಲ್ಲ ಜನರಿಗೆ ಬಿಟ್ಟು ಹೋಗಬೇಕು ಅಲ್ವಾ.
ಹೌದು.
ಈ ಥರ ದುಃಖ ಆಗುತ್ತೆ. ಅಥವಾ ಯಾರಾದರೂ ಒಂದು ಸಾವಾಯಿತು, ಸಾವಾದ್ರೂ ಕೂಡ ಮನುಷ್ಯರಿಗೆ ದುಃಖ ಆಗುತ್ತೆ. ಸೊ ಅದು ಪ್ರಿಯ, ಅವನು ಪ್ರಿಯ ಆದವನು ಸತ್ತು ಹೋದರೆ ಮನುಷ್ಯಗೆ ದುಃಖ ಆಗುತ್ತೆ.
ದುಃಖ ಆಗುತ್ತೆ.
ಸೊ ಪ್ರಿಯ ಜನ ದೂರ ಆದರೆ ಅಥವಾ ಪ್ರಿಯ ಜನ ಸತ್ತು ಹೋದರೆ ಮನುಷ್ಯಗೆ ದುಃಖ ಆಗುತ್ತೆ. ಆಮೇಲೆ ಫೈನಲ್ ಆಗಿ ಪಂಚಖಂಡೇಸು ಉಪಾದಾನೇಸು ದುಃಖಂ. ಪಂಚಖಂಡ ಅಂದರೆ ನಮ್ಮದು ಶರೀರ ಏನಿದೆಯಲ್ಲ, ಆ ಶರೀರ ಪಂಚಖಂಡನಲ್ಲಿ ಭಾಗ ಮಾಡಿದ್ದಾರೆ. ನಮ್ಮ ಶರೀರ ಕೂಡ 5 ಖಂಡಗಳು ಮಾಡಿದ್ದಾರೆ. ರೂಪಖಂಡ ಅಂತ ಹೇಳ್ತಾರೆ, ವೇದನಾ ಖಂಡ, ಸಂಜ್ಞಾ ಖಂಡ, ಸಂಸ್ಕಾರ ಖಂಡ, ವಿಜ್ಞಾನ ಖಂಡ, ಈ ಥರ ಖಂಡ ಮಾಡಿದ್ದಾರೆ. ಅದು ಉಪನ ಅಂದರೆ ಆಸೆನೇ, ಆಸೆನೇ ಆಗೋದು ದುಃಖನೇ. ಇದು ದುಃಖ ತುಂಬಿದ್ದು ಇದು ಇದೆ ಅಂತ ಹೇಳ್ತಾರೆ ದೇಹ.
ದೇಹ, ಮನಸ್ಸು.
ಸೊ ಇದು ಮೊದಲನೇ ಆರ್ಯ ಸತ್ಯ ದುಃಖ ಅನ್ನೋದು ಹೇಳ್ತಾರಲ್ಲ ಬುದ್ಧರು.
ಮೊದಲನೇ ಆರ್ಯ ಸತ್ಯದೊಳಗೆ ಇಷ್ಟೆಲ್ಲ ಬರುತ್ತೆ ಸರ್.
ಇದು ದುಃಖ. ಇದು ದುಃಖಕ್ಕೆ ಕಾರಣ ಇದೆ. ಈಗ ದುಃಖ ಕಾರಣ ಏನೆಂದರೆ ಅದು ಆಸೆ ಅಥವಾ ತೃಷ್ಣ ಅಂತ ಹೇಳ್ತಾರೆ. ಮನುಷ್ಯಗೆ ಆಸೆ ಬಂದ ಮೇಲೆ ಅದಕ್ಕೆ ಕಾರಣ ಇದು. ದುಃಖಕ್ಕೆ ಕಾರಣ ಅಂದ್ರೆ ಆಸೆ, ತೃಷ್ಣ. ಈ ತೃಷ್ಣನು ಒಂದು ಥರದ ತೃಷ್ಣ ಇಲ್ಲ. ಕಾಮ ತೃಷ್ಣ, ಭವತೃಷ್ಣ, ವಿಭವ ತೃಷ್ಣ, ಮೂರು ಥರದ ತೃಷ್ಣ ಇದೆ ಅದು. ಈ ಕಾಮ ತೃಷ್ಣ ಅಂದರೆ, ಈ ಕಾಮ ಅಂದರೆ ಬರೇ ಸೆಕ್ಷುವಲ್ ತೃಷ್ಣ ಅಲ್ಲದ್ದು. ನಾವು ಕಣ್ಣಿಂದ ಏನು ನೋಡ್ತೇವಿಲ್ಲ, ಕಣ್ಣಿಂದ ನೋಡೋದು, ಆ ವಸ್ತು ಆಸೆ ಮಾಡೋದು, ಅದನ್ನು ತೃಷ್ಣನೇ. ಯಾವ್ದಾರ ಒಂದು ಒಳ್ಳೆಯ ವಸ್ತು ನೋಡ್ತೀರಾ, ಒಂದೇ ಸುಂದರವಾದ ವಸ್ತು ನೋಡ್ತೀರಾ, ನೀವು ತೊಗೋಬೇಕಂತ ನಿಮಗೆ ಆಸೆ ಆಗತ್ತೆ ಅಲ್ವಾ? ಆ ವಸ್ತುನಲ್ಲಿ ನಿಮ್ಮದು ತೃಷ್ಣ ಇದೆ, ಕಣ್ಣಿಂದ ತೃಷ್ಣ ಆಗಿದೆ ಅದು. ಅಥವಾ ನೀವು ಯಾವ್ದಾರ ಒಂದು ಕಿವಿ ಇದು ಹಾಡು ಕೇಳ್ತೀರ, ಯಾವುದೋ ಒಂದು ಹಾಡು ಚೆನ್ನಾಗಿ ಹಾಡಿರುತ್ತೆ ಅದು, ಆ ಹಾಡಿನಲ್ಲಿ ಒಂದು ಪ್ರೇಮದ ಇದು ಇರುತ್ತೆ ಅಂತ ತಿಳ್ಕೊಳ್ಳಿ, ಅದನ್ನು ಕೇಳಿ ನಿಮಗೆ ಒಂಥರ ತೃಷ್ಣೆ ಆಗಿಬಿಡ್ತದೆ ನಿಮ್ಮ ಮನಸ್ಸಿನಲ್ಲಿ,
ಆ ಇಂಪಾದ ಒಂದು ಸಾಹಿತ್ಯ ಮತ್ತು ಸಂಗೀತದಿಂದ ಅದು ಕೂಡ ಅವರಿಗೆ ಆಸೆ ಆಗುತ್ತೆ.
ಆಸೆ ಆಗುತ್ತೆ. ಈಗ ಯಾವುದೋ ಒಂದು ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾಯಿದ್ದಾರೆ, ಅದು ವಾಸನೆ ಬರ್ತದೆ ನಿಮಗೆ, ತಿನ್ಬೇಕನ್ನಿಸ್ತದೆ, ಅದನ್ನು ಒಂಥರ ಆಸೆ.
ಹೌದು.
ಯಾಕಂದ್ರೆ ಅದು ಗಂಧ ಇದೆಯಲ್ಲ.
ಹಾಂ ಹಾಂ
ಈಗ ಐದು ನಮ್ಮದು ಇಂದ್ರಿಯ ಇದೆಯಲ್ಲ, ಐದು ಇಂದ್ರಿಯಗಳಿಂದ ಏನೇನು ತಿನ್ಬೇಕು ಅನ್ಬೇಕು, ಏನೇನು ಕೇಳ್ಬೇಕು ಅನ್ನಿಸ್ತದೆ, ಏನೇನು ನೋಡ್ಬೇಕು ಅನ್ನಿಸ್ತದೆ ಅಲ್ವಾ?
ಹಾಂ ಹೌದು.
ಅದು ಎಲ್ಲ ಆಸೆನೇ ಅದು. ಸೊ ಇದಕ್ಕೆ ಕಾಮತೃಷ್ಣ ಅಂತ ಹೇಳ್ತಾರೆ. ಈಗ ಭವತೃಷ್ಣ. ಭವತೃಷ್ಣ ಅಂದರೆ ಹುಟ್ಟುದು ತೃಷ್ಣ, ಭವ ಅಂತ ಹೇಳ್ತಾರಲ್ಲ, ಭವಸಾಗರ ದಾಟಬೇಕು ಇದು. ಭವಸಾಗರ ಅಂದರೆ ಈ ಜನ್ಮ ಮತ್ತು ಮರಣ, ಈ ಜನ್ಮ ಮರಣ ಇದು ಚಕ್ರನೇ ಇದೆ ಅದು, ವೀಲ್ ಆಫ್ ಲೈಫ್ ಇದು, ಜೀವನ ಚಕ್ರ.
ಜೀವನ ಚಕ್ರ.
ಜೀವನ ಚಕ್ರ ಏನು ಹೇಳ್ತೀವಲ್ಲ, ಇದು ಭವಚಕ್ರ. ಇದು ಸಾಯೋದು, ಹುಟ್ಟೋದು, ಸಾಯೋದು, ಹುಟ್ಟೋದು, ಸಾಯೋದು, ಹುಟ್ಟೋದು, ಸಾಯೋದು, ಇದೇ ಇದಕ್ಕೆ ಭವಚಕ್ರ ಅಂತ ಹೇಳ್ತಾರೆ. ಇದರಲ್ಲಿ ಏನಾಗುತ್ತೆ, ಕೆಲವೊಬ್ಬರಿಗೆ ನಾನು ಸತ್ ಆದಮೇಲೆ ಸುಗತಿ ಪ್ರಾಪ್ತ ಆಗ್ಬೇಕಂತ ಒಂದು ಆಸೆ ಇರುತ್ತೆ. ಈಗ ಕೆಲವೊಬ್ಬರಿಗೆ ನಾವು ಸುಗತಿ ಅಂತ ಹೇಳ್ತೀವಿ, ಬೇರೆ ಧರ್ಮದಲ್ಲಿ ಸ್ವರ್ಗ ಅಂತ ಹೇಳ್ತಾರೆ.
ಸುಗತಿ ಅಂದ್ರೆ ಸದ್ಗತಿ.
ಹಾಂ, ಸದ್ಗತಿ. ನಾವು ಬುದ್ಧ ಧರ್ಮದಲ್ಲಿ ಸದ್ಗತಿ ಅಂತ ಹೇಳ್ತೀವಿ, ಬೇರೆ ಧರ್ಮದಲ್ಲಿ ಸ್ವರ್ಗ ಅಂತ ಹೇಳ್ತೀವಿ. ಅವನು ಸ್ವರ್ಗದಲ್ಲಿ ಹುಟ್ಟಬೇಕಂತ ಅನ್ನೋ ಆಸೆ.
ಭವತೃಷ್ಣ ಅಂದರೆ ಒಳ್ಳೆ ಇದರಲ್ಲಿ ಹುಟ್ಟಬೇಕಂತ ಆಸೆ ಇರುತ್ತದು. ಯಾಕಂದರೆ ಅಲ್ಲಿ ಸ್ವರ್ಗದಲ್ಲಿ ನಿಮಗೆ ಒಳ್ಳೆ ಪ್ಯಾಲೇಸ್ ಇರುತ್ತೆ, ಬಂಗ್ಲೆ ಇರುತ್ತೆ, ಎಲ್ಲ ಥರ ನಿಮಗೆ ಸೌಕರ್ಯ ಇರುತ್ತೆ ಅಲ್ಲಿ, ಯಾವ ಥರದ್ದು ನಿಮಗೆ ಕಡಿಮೆ ಇರೋದಿಲ್ಲ, ಆಯ್ತಲ್ಲ? ಆ ಥರದ್ದು ಭವತೃಷ್ಣ ಅಂದರೆ ಬೇರೆ, ಭವ ಅಂದರೆ ಬೇರೆ ಜನ್ಮದಲ್ಲಿ ರೀಬರ್ತ್ನಲ್ಲಿ ನೀವು ಆಸೆ ಇಡ್ತೀರ. ನೀವು
ಮರಣದ ನಂತರ ಕೂಡ ನಾನು ಒಳ್ಳೆ ಸ್ಟೇಜಿಗೆ ಹೋಗ್ಬೇಕನ್ನಂತ ಒಂದು ಭಾವನೆ,
ಒಳ್ಳೆ ಜನ್ಮ ತಾಳ್ಬೇಕಾದ್ರೂ ಅಲ್ಲಿ ಆಸೆ ನಿಮಗೆ ಅಲ್ವಾ? ಆ ಥರ ಆಸೆ ಭವತೃಷ್ಣ ಅಂತ ಹೇಳ್ತಾರೆ. ಅದು ವಿಭವತೃಷ್ಣ ಅಂದರೆ ಅದನ್ನು ಬೇರೆಯೇ ಇದೆ. ವಿಭವತೃಷ್ಣ ಅಂದ್ರೆ ಅದನ್ನು ಜನ್ಮದ ಬಗ್ಗೆ ಹೇಳೋದಿಲ್ಲ ಅಲ್ಲಿ. ಸೊ ಅದರಲ್ಲೂ ಕೂಡ ಆಸೆ ಇದೆ ಅಂತ ಈ ಥರ ಮೂರು ಭಾಗ ಮಾಡಿದ್ದಾರೆ: ಕಾಮತೃಷ್ಣ, ಭವತೃಷ್ಣ, ವಿಭವತೃಷ್ಣ.
ವಿಭವ,
ವಿಭವತೃಷ್ಣ. ಸೊ ಇದು ಏನಿದೆ, ಈ ತೃಷ್ಣ ಏನು ಹೇಳ್ದಲ್ಲ, ಇದು ಎರಡನೇ ಸತ್ಯ.
ಸತ್ಯ.
ದುಃಖಕ್ಕೆ ಕಾರಣ ಇರೋದು ತೃಷ್ಣ, ಇದು ಎರಡನೇ ಸತ್ಯ. ಮೂರನೇ ದುಃಖ ನಿರೋಧ. ಈಗ ಇಷ್ಟೊಂದು ತೃಷ್ಣ ಇದೆ ನಮ್ಮ ಮನಸ್ಸಿನಲ್ಲಿ, ಇದಕ್ಕೆ ನಿವಾರಣೆ ಏನು ಅಂದರೆ, ನಿವಾರಣೆ ಏನಂದರೆ ಈ ದುಃಖಕ್ಕೆ ಶಮನ ಮಾಡಬೇಕು. ಶಮನ ಅಂದರೆ ಈಗ ಉರಿ ಉರಿ ಹತ್ಕೊಂಡು ಬಿಡುತ್ತದೆ, ನಾವು ಅದರಲ್ಲಿ ನೀರು ಹಾಕ್ತೀವಲ್ಲ, ನೀರು ಹಾಕಿದರೆ ಅದು ಶಮನ ಆಗಿಬಿಡ್ತದೆ,
ಯಾವ ಹೌದು ಸರ್, ಶಮನ ಆಗುತ್ತೆ.
ಶಮನ ಆಗುತ್ತೆ. ಸೊ ಈ ದುಃಖಕ್ಕೆ ಶಮನ ಮಾಡೋದೇ ಅದು ಶಮನ ಹೇಗೆ ಮಾಡ್ತೀರಿ ನೀವು? ಈ ಅಷ್ಟಾಂಗಿಕ ಮಾರ್ಗದಿಂದ ಆ ದುಃಖ ಶಮನ ಮಾಡ್ತೀರಿ ಅಂತ ಹೇಳ್ತಾರೆ ಅದು. ಸೊ ಇದನ್ನು ಅಷ್ಟಾಂಗಿಕ ಮಾರ್ಗಕ್ಕೆ ನಾಲ್ಕನೇ ಸತ್ಯಕ್ಕೆ ನಾವು ಬಂದಿದ್ದೇವೆ. ನೀವೇನು ಕ್ವಶನ್ ಕೇಳಿದ್ರಲ್ಲ, ಅಷ್ಟಾಂಗಿಕ ಮಾರ್ಗ ಏನಂತೆ, ಇದು ಅಷ್ಟಾಂಗಿಕ ಮಾರ್ಗ. ಅಷ್ಟಾಂಗಿಕ ಮಾರ್ಗ ಅಂದರೆ 8 ಮಾರ್ಗಗಳು. 8 ಮಾರ್ಗಗಳು ಅಂದರೆ ಮೊದಲನೇದು ಸಮ್ಯ ದೃಷ್ಟಿ, ಸಾಮ್ಯಕ್ಕೆ ದೃಷ್ಟಿ, ಸಾಮ್ಯಕ್ಕೆ ಸಂಕಲ್ಪ, ಸಾಮ್ಯಕ್ಕೆ ವಾಚ, ಸಾಮ್ಯಕ್ಕೆ ಕಮ್ಮಂತ, ಸಾಮ್ಯಕ್ಕೆ ಆಜೀವ, ಸಾಮ್ಯಕ್ಕೆ ಇದು ಪ್ರಯತ್ನ ವ್ಯಾಯಾಮ, ಸಾಮ್ಯಕ್ಕೆ ಸ್ಮೃತಿ, ಸಾಮ್ಯಕ್ಕೆ ಸಮಾಧಿ. ಸೊ ಇದು 8
ಶ್ರೇಷ್ಠ ಅಷ್ಟಾಂಗಿಕ ಮಾರ್ಗಗಳು
ಶ್ರೇಷ್ಠ ಅಷ್ಟಾಂಗಿಕ ಮಾರ್ಗ ಅಂದರೆ ಇದಕ್ಕೆ ಹೇಳ್ತಾರೆ ನೋಡಿ, ಶ್ರೇಷ್ಠ ಅಷ್ಟಾಂಗಿಕ ಮಾರ್ಗ. ಈ ಅಷ್ಟಾಂಗಿಕ ಮಾರ್ಗವನ್ನು ಮತ್ತೆ ಪುನಃ ಅವರು ಇದು ಮಾಡಿದ್ದಾರೆ, 3 ಭಾಗ ಮಾಡಿದ್ದಾರೆ. ಅದರಲ್ಲಿ ಈ ಸಾಮ್ಯಕ್ಕೆ ದೃಷ್ಟಿ ಮತ್ತು ಸಾಮ್ಯಕ್ಕೆ ಸಂಕಲ್ಪ, ಇದು ಪ್ರಜ್ಞಾ. ಆಮೇಲೆ ಸಾಮ್ಯಕ್ಕೆ ವಾಚ, ಸಾಮ್ಯಕ್ಕೆ ಕಮ್ಮಂತ, ಸಾಮ್ಯಕ್ಕೆ ಆಜೀವ, ಇದು ಶೀಲ ಎರಡನೇದಿದು. ಮೂರನೇದು ಸಾಮ್ಯಕ್ಕೆ ವ್ಯಾಯಾಮ, ಸಾಮ್ಯಕ್ಕೆ ಸ್ಮೃತಿ ಮತ್ತು ಸಾಮ್ಯಕ್ಕೆ ಸಮಾಧಿ, ಇದು <clears throat> ಮೂರನೇದು. ಸೊ ಇದು ಮೂರನೇದು ಸಮಾಧಿದು.
ಮೂರು ಭಾಗಗಳಾಗಿ ಮಾಡಿದರು, ಪ್ರಜ್ಞಾ, ಶೀಲ, ಸಮಾಧಿ ಅಂತ.
ಮೂರು ಭಾಗ, ಹೌದು, ಸಮಾಧಿ, ಈ ಥರ 3 ಭಾಗಗಳೇ ಮಾಡಿದ್ದಾರೆ.
ಹಾಂ ಸರ್.
ಸೊ ಇದು ಅಷ್ಟಾಂಗಿಕ ಮಾರ್ಗ ಇದೆ. ಅಷ್ಟಾಂಗಿಕ ಮಾರ್ಗನಲ್ಲಿ ನಾವೀಗ ಸದ್ಯಕ್ಕೆ ಡಿಸ್ಕಷನ್ ಮಾಡೋದು ಶೀಲ ಬಗ್ಗೆ, ಮಾರಲಿಟಿ.
ಮೊರಾಲಿಟಿ.
ಈಗ
ಮೊರಾಲಿಟಿಗಳಲ್ಲಿ ಎಷ್ಟು ಬರುತ್ತೆ ಸರ್? ಮೂರಲ್ಲ
ಇಲ್ಲ, ಮಾರಾಲಿಟಿ ಅಂದರೆ ಈಗ ಮಾರಾಲಿಟಿ ಅಂದರೆ ನೈತಿಕತೆ.
ಮೊರಾಲಿಟಿ? ಹಾಂ ಸರ್.
ಆ ಮಾರಾಲಿಟಿ ಇದೆಯಲ್ಲ, ಆ್ಯಕ್ಚುಲಿ ಮಾರಾಲಿಟಿನಲ್ಲಿ ಸಾಮ್ಯಕ್ಕೆ ಕಮ್ಮಂತ, ಸಾಮ್ಯಕ್ಕೆ ವಾಚ, ಸಾಮ್ಯಕ್ಕೆ ಅಜೀವ ಅಂತ ಹೇಳಿದೆಲ್ಲ, ಇದಕ್ಕೆ ಪಕ್ಕತಿ ಶೀಲ ಅಂತ ಹೇಳ್ತಾರೆ. ಅಂದರೆ ನ್ಯಾಚುರಲ್ ಅದು, ಅದು ನ್ಯಾಚುರಲ್, ಸಹಜ ಶೀಲ, ನ್ಯಾಚುರಲ್ ಇದು ಶೀಲ.
ಸಹಜ ಶೀಲ,
ಅದು ಪ್ರಿಸ್ಕ್ರೈಬ್ ಶೀಲ ಅಂತಿದೆ. ಪ್ರಿಸ್ಕ್ರೈಬ್ಸ್ ಅಂದರೆ ಅದು ಮಾಡಲೇಬೇಕು ನಾವು, ಪ್ರಿಸ್ಕ್ರೈಬ್ ಶೀಲ. ಈಗ ಸಪೋಸ್ ಯಾರಾದರೂ ಈ ಪಂಚಶೀಲ ತಗೋತಾರಲ್ಲ, ತ್ರಿಶರಣ ಪಂಚಶೀಲ ತಗೊಂಡಾದ್ಮೇಲೆ ಅವರು ಇದು ಇದೆಯಲ್ಲ, ಇದು ಪ್ರಿಸ್ಕ್ರೈಬ್ ಮಾರಾಲಿಟಿ, ಅದನ್ನು ಕಂಪಲ್ಸರಿಲಿ it is binding ಅವನಿಗೆ. ಅದ್ರ ಪಂಚಶೀಲನ ಪಾಲನೆ ಮಾಡಲೇಬೇಕು. ಅದೇ ಪಂಚಶೀಲನ, ಇದು ಪಂಚಶೀಲ ಯಾವುದು ಅಂದರೆ ಈ ಪಾಣಾತಿ ಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಅದಿನ್ನ ದಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಕಾಮೇ ಸುಮಿಚಾರ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಮೂಸಾವಾದ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಸುರಾಮೇರಯ ಮಜ್ಜಪಮಾದ ಠಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಸೊ ಇದನ್ನು 5 ಶೀಲ ಇದೆ. ಆಮೇಲೆ ಇವರಿಗೆ ಮಾಂಕಗಳಿಗೆ 10 ಶೀಲ ಇದೆ. ಅದು ಅಂದರೆ ಈಗ ಫಸ್ಟ್ ನಾವು 5 ಶೀಲ ಹೇಳಿದೇವಲ್ಲ, ಅಂದರೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಆಮೇಲೆ ಸುಳ್ಳು ಮಾತಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಆಮೇಲೆ ಸರಾಯಿ ಹೊಂಡ ಇದು ಏನು ಇದೆಯಲ್ಲ ಮಾದಕ ಪದಾರ್ಥ ವಸ್ತುಗಳನ್ನು ತಗೋಬಾರ್ದು.
ಮಾದಕ ಪದಾರ್ಥ
ಸೊ ಈ ಥರ ಇದೆ. ಈ ಪಂಚಶೀಲನ್ನು ಹೇಗೆ ಅದನ್ನು 3 ಡಿವೈಡ್ ಮಾಡಿದ್ದಾರೆ ಮತ್ತೆ. ಸೊ ಬುದ್ಧ ಇಷ್ಟೊಂದು ಅನಲೈಸ್ ಮಾಡಿದ್ದಾರೆ ಅಂದರೆ ಪ್ರತಿಯೊಂದೊಂದು, ಸೊ ಜನರಿಗೆ, ಕಾಮನ್ ಜನರಿಗೆ ಅದನ್ನು ಅರ್ಥ ಆಗಬೇಕು, ಆ ಥರದಿಂದ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು. ಈಗ ಪಂಚಶೀಲ ಏನಿದೆಯಲ್ಲ, ಪಂಚಶೀಲನನ್ನು ಅವರು ಏನು ಮಾಡಿದ್ದಾರೆ, ಮತ್ತು ಕರ್ಮ ಅಂದರೆ ಕಾಯ ವಾಚ ಏನಿದೆಯಲ್ಲ ಅದು ಕಾಯ ವಾಚ ಮನಸ್ಸ. ಈ ಕಾಯ ವಾಚ ಎಲ್ಲಿ ಬರುತ್ತೆ? ಈಗ ಹಿಂಸೆ ಮಾಡೋದು, ಕಳ್ಳತನ ಮಾಡೋದು, ವ್ಯಭಿಚಾರ ಮಾಡೋದು, ಇದು 3 ನಮ್ಮ ಕಾಯದಿಂದ ಮಾಡ್ತೀವಿ. ಸೊ ಇದು ಕಾಯಿಕ ಕರ್ಮ ಅಂತ ಹೇಳ್ತಾರೆ. ಆಮೇಲೆ ವಾಚ ಏನಿದೆಯಲ್ಲ ಅದು ವಾಚನ ವಾಚಿಕ ಕರ್ಮ, ಆಮೇಲೆ ಮಾನಸಿಕ ಕರ್ಮ, ಈ ಥರ 3 ಭಾಗ ಮಾಡಿದ್ದಾರೆ ಅವರು. ಈಗ ನಾನು ನಿಮಗೆ ಇದರ ಬಗ್ಗೆ ಹೇಳ್ದಲ್ಲ, ಕಾಯಿಕ ಕರ್ಮ, ಹಿಂಸೆ ಮಾಡಬಾರ್ದು, ಆಮೇಲೆ ಸುಳ್ಳು ಮಾತಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಇದು ಕಾಯಿಕ ಕರ್ಮ. ಇದು 3 ಕಾಯಿಕ ಕರ್ಮ ಆಯಿತು. ಆಮೇಲೆ ನೆಕ್ಸ್ಟ್ ಬರೋದು ವಾಚಿಕ ಕರ್ಮ. ವಾಚಿಕ ಕರ್ಮ ಅಂದರೆ ಸುಳ್ಳು ಮಾತಾಡಬಾರ್ದು, ಆಮೇಲೆ ಚುಗ್ಲಿ ಹೇಳಬಾರ್ದು, ಆಮೇಲೆ ಪಿಶುಣ್ ವಾಚ ಅಂದರೆ ಜೋರು ಕಠಿಣವಾಗಿ ಅಥವಾ ಕಠೋರ ವಾಕ್ಯವನ್ನು ಮಾತಾಡಬಾರ್ದು.
ಕಠೋರವಾಗಿ ಮಾತಾಡಬಾರ್ದು.
ಇನ್ನೊಂದು ವ್ಯಾಕೃತ ಅಂತಿದೆ, ಪರುಷ ವಾಚ ಅಂದ್ರೆ ಪಿಶುಣ್ ವಾಚ ಅಂತಿದೆ.
ಏನು ಸರ್ ಆ ಥರ ಅಂದ್ರೆ ಸರ್?
ಅಂದರೆ ಈ ಕಠೋರ ಅಂತ ಹೇಳಿದಲ್ಲ ನಿಮಗೆ, ನಿಷ್ಠುರವಾಗಿ ಮಾತಾಡಬಾರ್ದು, ಯಾರಿಗೂ ಬೈಬಾರ್ದು. ನಿಷ್ಠುರವಾಗಿ ಮಾತಾಡಿದರೆ ನೀವು ನನಗೆ ಮಾತಾಡಿದರೆ ನಾನು ಅದೇ ಥರ ನಿಮಗೆ ಮಾತಾಡ್ತೀನಿ ಅಂತ ನಿಷ್ಠುರವಾಗಿ ಮಾತಾಡೋರು ದುರ್ಗತಿಗೆ ಪ್ರಾಪ್ತ ಆಗ್ತಾರೆ ಅಂತ ಹೇಳ್ತಾರೆ.
ಹೌದು ಸರ್.
ನಿಷ್ಠುರವಾಗಿ ಮಾತಾಡೋರು ದುರ್ಗತಿಗೆ ಪ್ರಾಪ್ತ ಆಗ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಮಿಥ್ಯಾಚಾರ ಬಗ್ಗೆ ನಾನು ಹೇಳ್ತೇನೆ. ಆ ಕಾಯಿಕ ಕರ್ಮ ಇದೆ ನೋಡಿದ್ದು, ಆ ಕಾಯಿಕ ಕರ್ಮನಲ್ಲಿ ಮಿಥ್ಯಾಚಾರ ಅಂತ ಹೇಳಿದಲ್ಲ, ಆ ವ್ಯಭಿಚಾರ ಮಾಡಿದವನು ಅವನಿಗೆ ಈ ಇದರಲ್ಲಿ ಸಮಾಜದಲ್ಲಿ ಮಾನ್ಯತೆ ಇರುವುದಿಲ್ಲ, ಸಮಾಜದಲ್ಲಿ ನಿಂದೆ ಮಾಡ್ತಾರೆ, ಬೆಲೆ ಕೊಡೋದಿಲ್ಲ ಅವರಿಗೆ.
ಹೌದು, ಬೆಲೆ ಕೊಡೋದಿಲ್ಲ.
ಇನ್ನೊಂದು ಎರಡನೇದು ಯಾವುದಿದೆ ಅಂದರೆ ಅವನಿಗೆ ರಾತ್ರಿ ಸರಿಯಾಗಿ ನಿದ್ರೆ ಬರೋದಿಲ್ಲ.
ತಪ್ಪು ಮಾಡಿರೋದ್ರಿಂದ
ತಪ್ಪು ಮಾಡಿರೋದಕ್ಕಿಂತ ಅವನಿಗೆ ರಾತ್ರಿ ಸರಿಯಾಗಿ ನಿದ್ರೆ ಮಾಡೋದಿಲ್ಲ. ಆಮೇಲೆ ನರಕಕ್ಕೆ ಹೋಗ್ತಾನೆ ಅಂತ ಹೇಳ್ತಾರೆ, ಅದರ ದುರ್ಗತಿ ಪ್ರಾಪ್ತ ಮಾಡ್ತಾನೆ. ಈ ಥರ ಇದರದಿದೆ ವ್ಯಭಿಚಾರ ಮಾಡಿದವನು. ಸುಳ್ಳು ಈಗ ಹೇಳ್ದಲ್ಲ ನಿಮಗೆ, ಸುಳ್ಳು ಮಾತಾಡಬಾರ್ದು, ಚುಗ್ಲಿ ಮಾತಾಡಬಾರ್ದು, ಕಠೋನ್ ಕರ್ಕಶ್ ಮಾತಾಡಬಾರ್ದು, ಯಾರಿಗೆ ಕಠಿಣ ಮಾತಾಡಬಾರ್ದು, ಆ ಥರ. ಆಮೇಲೆ ಇನ್ನೊಂದು ಪಿಶುಣ್ ವಾಚ್ ಅಂತಿದೆ. ಪಿಶುಣ್ ವಾಚ್ ಅಂದರೆ ವ್ಯರ್ಥವಾಗಿ ಮಾತಾಡಬಾರ್ದು. ಕೆಲವೊಬ್ಬರು ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡಿತಾರೆ, ಕಾಲ ಕಳೀತಾರೆ ಅವರು ವ್ಯರ್ಥವಾಗಿ.
ಹೌದು ಹೌದು, ಕಾಲ ಹರಟೆ ಮಾಡ್ತಾರೆ.
ಹಾಂ, ವ್ಯರ್ಥವಾಗಿ ಕಾಲ ಹರಟೆ ಮಾಡ್ತಾರೆ, ಅದನ್ನು ಮಾಡಬಾರ್ದು. ಯಾವುದು ಸರಿಯಾಗಿದೆ ಅದನ್ನೇ ಮಾತಾಡಬೇಕು, ಸುಮ್ಮನೆ ಅಲ್ತು ಫಲ್ತು ಮಾತಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಈ ವಾಚ್ಯದಲ್ಲಿ ಬರುತ್ತೆ. ಈ ಥರ ಮಾಡಬಾರ್ದು, ಇದು ಪಂಚಶೀಲನಲ್ಲಿ ಬರುತ್ತೆ ಅದನ್ನು ವಾಚ್ಯ. ಸೊ ಇದು ಐದು ಏನು ಹೇಳ್ದಲ್ಲ, ಇದು ಪಂಚಶೀಲನಲ್ಲಿ ಬರುತ್ತೆ. ಈಗ ಮೂರನೇದು ಸಾಮ್ಯಕ್ಕೆ ಅಜೀವ ಅಂತಿದೆ. ಸಾಮ್ಯಕ್ಕೆ ಜೀವ ಅಂದರೆ ಒಳ್ಳೆ ಜೀವನ ಮಾಡ್ಕೊಂಡು ಹೋಗ್ಬಾರ್ದು, ಯಾರಿಗೆ ಮೋಸ ಮಾಡಬಾರ್ದು, ಶ್ರಮದಿಂದ ಕಷ್ಟಪಡಬೇಕು, ಸಂಪಾದನೆ ಮಾಡಬೇಕು, ಇದು ಸಾಮ್ಯಕ್ಕೆ ಜೀವನ ಅಂತಿದೆ. ಅಥವಾ ಬೇರೆ ಇದು ವ್ಯವಹಾರ ಮಾಡ್ತಾರಲ್ಲ, ಟ್ರೇಡಿಂಗ್ ಆರ್ಮ್ಸ್ ಮಾಡ್ತಾರೆ, ಅದು ಮಾಡಬಾರ್ದು. ಅಥವಾ ಈ ಹೀರೋಯಿನ್, ಗಾಂಜಾ, ಅಫು ಇಂಥದ್ದು ಯಾವುದು ವ್ಯಾಪಾರ ಮಾಡಬಾರ್ದು, ಮಾದಕ ಪದಾರ್ಥಗಳು ವ್ಯಾಪಾರ ಮಾಡಬಾರ್ದು.
ಮಾದಕ ಪದಾರ್ಥಗಳನ್ನು ವ್ಯಾಪಾರ ಮಾಡಬಾರ್ದು.
ನೀವು ವ್ಯಾಪಾರ ಮಾಡೋದಿದ್ದರೆ ಈ ಬಂಗಾರ ವ್ಯಾಪಾರ ಮಾಡಿರಿ, ಬೆಳ್ಳಿ ವ್ಯಾಪಾರ ಮಾಡಿರಿ, ವಜ್ರದ ವ್ಯಾಪಾರ ಮಾಡಿರಿ, ಬಟ್ಟೆ ವ್ಯಾಪಾರ ಮಾಡಿರಿ, ಇಂಥದ್ದು ವ್ಯಾಪಾರ ಮಾಡಿದರೆ ಮಾಡಬೇಕು. ಅದರಲ್ಲಿ ಅದನ್ನು ಮೋಸ ಮಾಡಬಾರ್ದು. ಬಟ್ ಕಡ್ಡಾಯವಾಗಿ ಅವ್ರು ಏನು ಹೇಳ್ತಾರೆ, ಈ ಪಾಯ್ಸನ್ ಇದೆಯಲ್ಲ ಅದು, ಅಥವಾ ಡ್ರಗ್ಸ್ ಆಗಲಿ, ವಿಷ ಆಗಲಿ, ಅಥವಾ ಆರ್ಮ್ಸ್ ಆಗಲಿ, ಅಂಥದ್ದು ಯಾವುದೋ ಒಂಥರ ಇದು ಈ ಥರ ವ್ಯವಹಾರ ಮಾಡಬಾರ್ದು, ವ್ಯಾಪಾರ ಮಾಡಬಾರ್ದು, ಒಳ್ಳೆ ಜೀವನ ಮಾಡಬೇಕು ಅಂತ ಅವರು ಈ ಥರ ಒಳ್ಳೆ ಜೀವನದ ಬಗ್ಗೆ ಹೇಳಿದ್ದಾರೆ.
ವಿಷ ವಿಷ. ಹ್ಞೂ ಹ್ಞೂ ವ್ಯಾಪಾರಗಳನ್ನು ಮಾಡಬಾರ್ದು. ಹ್ಞೂ ಹ್ಞೂ ಹಾಂ ಹಾಂ
ಈಗ ಅಷ್ಟಾಂಗಿಕ ಮಾರ್ಗದ್ದು ಬರೇ ಒಂದು ಭಾಗ ಹಿಡಿದೀವಿ, ಅದು ಶೀಲ ಭಾಗ. ಇನ್ನೂ ಎರಡು ಭಾಗ ಇದೆ, ಪ್ರಜ್ಞಾ ಒಂದಿದೆ ಮತ್ತು ಸಮಾಧಿ ಇದೆ. ಆ ಪ್ರಜ್ಞಾ ಮತ್ತು ಸಮಾಧಿ ಎರಡು ಭಾಗಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ವಿವರಣೆ ಮಾಡೋಣ.
ನೋಡೋಣ. Okay Okay.
okay.
ಸರ್, ಇಷ್ಟೊತ್ತು ತಾವು ತಮ್ಮ ಪ್ರೈಮ್ ಟೈಮನ್ನು ಕೊಟ್ಟದ್ದು, ಅದು ವಿಶೇಷವಾಗಿ ಬಯಲುಸೀಮೆಯಲ್ಲಿ ಮಲೆನಾಡು ಥರ ಮಳೆ ಬರೋಂಥ ಸಂದರ್ಭದಲ್ಲಿ ಕೂಡ ತಾವು ಬಂದುಗೇಶಿಂದು ಭಾಗವಹಿಸಿ ನಮ್ಮ ಸಂಚಿಕೆಯ ಮುಂದುವರೆದ ಭಾಗದಲ್ಲಿ ಮಾತನಾಡಿರುವುದಕ್ಕಾಗಿ ಎಲ್ಲ ನಮ್ಮ ವೀಕ್ಷಕರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.